ನಮಸ್ತೆ ವೀಕ್ಷಕರೇ, ನಿಮ್ಮ ಒಂದು ನಗು ಅನೇಕ ರೋಗಗಳನ್ನು ಓಡಿಸುತ್ತೆ ಎಂಬ ಮಾತು ವೈಜ್ಞಾನಿಕವಾಗಿಯೂ ಆಧ್ಯಾತ್ಮಿಕವಾಗಿಯೂ ಸತ್ಯ. ಇದಕ್ಕೆ ಆಧಾರಿತವಾದ ಕೆಲವು ಅಂಶಗಳನ್ನು ನಾವು ಕೇಳೋಣ ಬನ್ನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಗು ಒತ್ತಡ ನಿವಾರಕ. ನಗುವಾಗ ನಮ್ಮ ಮೆದುಳಿನಲ್ಲಿ ಎಂಡೋರ್ಫಿನ್ಸ್ ಎಂಬ ಹಾರ್ಮೋನ್ ಬಿಡುಗಡೆ ಆಗುತ್ತದೆ. ಅದು ನೈಸರ್ಗಿಕವಾಗಿ ನೋವು ತಗ್ಗಿಸಲು ಸಹಾಯ ಮಾಡುತ್ತದೆ ಹಾಗೂ ಮನಸ್ಸಿಗೆ ತಾಜಾತನ ನೀಡುತ್ತದೆ. ಒತ್ತಡ, ಹತಾಶೆ, ಭಯ ಇತ್ಯಾದಿಗಳನ್ನು ತಗ್ಗಿಸಲು ನಗು ಪ್ರಮುಖವಾಗಿ ಕೆಲಸ ಮಾಡುತ್ತದೆ. ನಗು ಹೃದಯಕ್ಕೆ ಹಿತವಾದದ್ದು. ದಿನವೂ ನಗುವುದು ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದು ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ. ನಗು ಮಾನಸಿಕ ಶಾಂತಿಯ ಮೂಲವಾಗಿದೆ. ನಾವು ನಗುವಾಗ ನಮ್ಮ ಸುತ್ತಲೂ ಇರುವವರು ಸಹ ಖುಷಿ ಪಡುತ್ತಾರೆ. ಇದು ನಲಿವಿನ ವಾತಾವರಣವನ್ನು ಸೃಷ್ಟಿಸುತ್ತದೆ. ಈ ಶಾಂತ ಮನಸ್ಸು ಶ್ರೇಯಸ್ಕರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಹಾಗೂ ನಗು ಎನ್ನುವುದು ಸಂಬಂಧ ಬೆಳೆಸುವ ಸೇತುವೆ. ಒಬ್ಬರ ನಗು ಮತ್ತೊಬ್ಬರ ಹೃದಯಕ್ಕೆ ನೇರವಾಗಿ ತಲುಪುತ್ತದೆ. ಸಂಬಂಧಗಳಲ್ಲಿ ಬಿರುಕು ಬಂದು ಹೋಗಿದಾಗ ಒಂದು ನಗು ಮತ್ತೆ ಸಮಾಧಾನ ತರುವ ಸಾಧ್ಯತೆ ಇರುತ್ತದೆ. ನಗು ನಮ್ಮಲ್ಲಿ ದೇವರು ನೀಡಿದ ಒಂದು ಅಮೂಲ್ಯ ವರವಾಗಿದೆ. ಇನ್ನು ಕೆಲವರು ನಗಲಾರರು, ಮುಖದಲ್ಲಿ ನೋವಿನ ಛಾಯೆಯೇ ತುಂಬಿರುತ್ತದೆ. ನಾವು ನಗಿದಾಗ ನಾವು ಧನ್ಯರಾದೆವು ಎಂಬ ಅರಿವು ಬಂದಿರುತ್ತದೆ. ಪ್ರತಿದಿನ ನಗುತ್ತಾ ಇರಿ, ಹೃದಯದಿಂದ ನಗುತ್ತಾ ಇರಿ. ನಗು ರಕ್ತದ ಹರಿವನ್ನು ನಿಯಂತ್ರಿಸುತ್ತದೆ. ನಗು ಪ್ರಾಕೃತಿಕ ವೇದನಾ ಶಾಮಕ ಔಷಧಿಯಂತೆ ಕಾರ್ಯನಿರ್ವಹಿಸುತ್ತದೆ. ನಗುವುದರಿಂದ ದೇಹದಲ್ಲಿ ಆಮ್ಲಜನಕದ ಪ್ರಮಾಣ ಹೆಚ್ಚುತ್ತದೆ. ಹೃದಯಪೂರ್ವಕವಾಗಿ ನಗುವುದು ಸ್ವತಃ ಒಳ್ಳೆಯ ವ್ಯಾಯಾಮವಾಗಿದೆ. ನಿಯಮಿತವಾಗಿ ನಗುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ದೇಹದ ಚಟುವಟಿಕೆ ಕೂಡ ಹೆಚ್ಚುತ್ತದೆ. ಹಾಸ್ಯದ ಅಭ್ಯಾಸದಿಂದ ಚಿಂತನ ಶೈಲಿ ಸಹ ಧನಾತ್ಮಕವಾಗಿರುತ್ತದೆ. ಮುಖ ತಾಜಾ ಆಗುತ್ತದೆ. ಸಂತೋಷವಾಗಿರುವ ವ್ಯಕ್ತಿಯ ಸಾಮಾಜಿಕ ಸಂಪರ್ಕ ಹೆಚ್ಚು ಇರುತ್ತದೆ.
ನಗುವುದರಿಂದ ದೇಹದಲ್ಲಿ ಕಾರ್ಟಿಸೋಲ್ ಮತ್ತು ಅಡ್ರೆನಲಿನ್ ಹಾರ್ಮೋನುಗಳ ಪ್ರಮಾಣ ಕಡಿಮೆ ಆಗುತ್ತದೆ. ಇನ್ನೊಂದು ಕಡೆ ಎಂಡಾರ್ಫಿನ್ ಮತ್ತು ಫೆರಟಿನ್ನಂತಹ ಉತ್ತಮ ಹಾರ್ಮೋನುಗಳು ಹೆಚ್ಚುತ್ತವೆ. ಇದರಿಂದ ಮನಸ್ಸು ಸಂತೋಷವಾಗುತ್ತದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತದೆ ಮತ್ತು ವೃದ್ಧಾಪ್ಯ ಪ್ರಕ್ರಿಯೆ ನಿಧಾನಗತಿಯಾಗುತ್ತದೆ. ಆದರೆ ಸದಾ ಗಂಭೀರ ಅಥವಾ ಹಾಸ್ಯವಿಲ್ಲದಿರುವವರು ಅವರ ದೇಹದಲ್ಲಿ ಒತ್ತಡ ಹಾರ್ಮೋನುಗಳು ಸಕ್ರಿಯವಾಗುತ್ತವೆ. ಇದರಿಂದ ಮೈಗ್ರೇನ್, ಸರ್ವೈಕಲ್ ನೋವು, ಶುಗರ್ ಹೆಚ್ಚಳ, ತಲೆನೋವು, ಆತಂಕ ಇತ್ಯಾದಿಯ ಸಮಸ್ಯೆಗಳು ಬರುವ ಸಾಧ್ಯತೆ ಹೆಚ್ಚು. ನಾವು ಬೆಳಗ್ಗೆ ಉಚ್ಚ ಸ್ವರದಲ್ಲಿ ನಗಿದರೆ ಅದು ಸ್ವಯಂ ಪ್ರಾಣಾಯಾಮದಂತೆ ಕೆಲಸ ಮಾಡುತ್ತದೆ. ನಗುವಿದಾಗ ಹೊಟ್ಟೆ ಒಳಗೆ ಸೆಳೆಯಲ್ಪಡುತ್ತದೆ, ಕಾರ್ಬನ್ ಡೈಆಕ್ಸೈಡ್ ಹೊರಹಾಕಲ್ಪಡುತ್ತದೆ ಮತ್ತು ಆಮ್ಲಜನಕವನ್ನು ಸ್ವೀಕರಿಸುವ ಸಾಮರ್ಥ್ಯ ಟ್ವೆಂಟಿ ಪರ್ಸೆಂಟ್ ಹೆಚ್ಚುತ್ತದೆ. ನಗುವುದು ಬಹಳ ಉತ್ತಮ ವ್ಯಾಯಾಮ. ನಗಿದಾಗ ಶ್ವಾಸ ತಕ್ಷಣವಾಗಿ ಹೊರಬರುತ್ತದೆ. ಹೃದಯಕ್ಕೂ ನಗುವುದು ವ್ಯಾಯಾಮದಂತೆ ಆಗುತ್ತದೆ. ಮುಖ, ಕೈ, ಕಾಲು, ಹೊಟ್ಟೆ, ಮಾಂಸಪೇಶಿಗಳ ವ್ಯಾಯಾಮ ಕೂಡ ಆಗುತ್ತದೆ. ಶ್ವಾಸನಾಳಿಗಳ ಸಣ್ಣ ವ್ಯಾಯಾಮ ಕೂಡ ಸಂಭವಿಸುತ್ತದೆ. ನಗಿದಾಗ ನಾವು ನಮ್ಮ ನೋವು ಅಥವಾ ತೊಂದರೆಗಳನ್ನು ಕಡಿಮೆ ಅನುಭವಿಸುತ್ತೇವೆ ಅಥವಾ ಕಾಲಾವಧಿಗೆ ಅವನ್ನು ಮರೆತು ಹೋಗುತ್ತೇವೆ. ಏಕೆಂದರೆ ಆ ಸಮಯದಲ್ಲಿ ನಮ್ಮ ಮನಸ್ಸಿಗೆ ಉತ್ತಮ ಚಿಂತೆಗಳು ಬಂದುಕೊಳ್ಳುತ್ತವೆ. ಅಂತಹ ಚಿಂತೆಗಳಿಗೆ ನಮ್ಮ ದೇಹವು ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸುತ್ತದೆ. ಸಾರಾಂಶ: ನಗು ನಮ್ಮ ಆರೋಗ್ಯ, ಸಂಬಂಧ, ಮನಸ್ಸು ಮತ್ತು ಆತ್ಮಕ್ಕೆ ತಂಪು ನೀಡುತ್ತದೆ. ಜೀವನದಲ್ಲಿ ಪ್ರತಿದಿನವೂ ಕೆಲ ಕ್ಷಣಗಳನ್ನು ನಗುವಿಗಾಗಿ ಮೀಸಲಿಡಿ. ಅದು ನಿಮ್ಮಲ್ಲಿಯೇ ಇರುವ ವೈದ್ಯನನ್ನು ನಿಮ್ಮ ಜೀವನದ ಭಾಗವನ್ನಾಗಿಸಿಕೊಳ್ಳುವಂಥದ್ದಾಗುತ್ತದೆ. ಹೌದಲ್ವಾ ಸ್ನೇಹಿತರೆ? ನೀವು ಕೂಡ ಸದಾ ನಗ್ತಾ ಇರಿ, ಅನೇಕರನ್ನು ನಗಿಸ್ತಾ ಇರಿ. ನೀವು ಹಿಂದೆ ಯಾರಿಗಾದರೂ ಒಂದು ನಗುವನ್ನು ಉಡುಗೊರೆಯಾಗಿಸಿ ನೋಡಿ, ಅದು ಅವರ ದಿನವನ್ನೇ ಬದಲಾಯಿಸ್ಬೋದು. ಓಕೆ, ಮತ್ತೊಂದು ವಿಡಿಯೋನಲ್ಲಿ ಭೇಟಿಯಾಗೋಣ. ನಮಸ್ತೆ.